ನಮಸ್ಕಾರ ಸರ್, ನನ್ನ ಹೆಸರು ಕಾರ್ತಿಕ್, ಕಾಂಗ್ರೆಸ್ ಪಾರ್ಟಿಯಿಂದ. ಮೊನ್ನೆ ಆಗಿರೋ ಬೈ ಎಲೆಕ್ಷನಲ್ಲಿ ಮೂರು ಮೂರು ಕ್ಷೇತ್ರ ಸೋಲ್ತೀರಾ. ಡಿ ಕೆ ಶಿವಕುಮಾರ್ ಸ್ಟ್ರಾಟಜಿಯಿಂದ ನಾವು ಗೆದ್ಕೊಂಬಂದ್ವಿ ಕಾಂಗ್ರೆಸ್ ಪಾರ್ಟಿಯಿಂದ.
ಯಾರಿಂದ?
ಮತ್ತೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು ಗೆದ್ಕೊಂಬಂದಿವಿ, ಸ್ಟ್ರಾಟಜಿಯಿಂದ, ಪೊಲಿಟಿಕಲ್ ಸ್ಟ್ರಾಟಜಿ ಗೆದ್ಕೊಂಬಂದಿದ್ದೀವಿ.
ಓಕೆ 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 ಹ್ಞೂ
ಇಷ್ಟಾದರೂ ಕೂಡ ಯಾಕೆ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರನೇ ಕೊಡ್ಸಿದ್ದೀರಾ? ಆರಾಮಾಗಿ ಯತ್ನಾಳ್ಗೆ ಚಾನ್ಸ್ ಕೊಡ್ಬೋದಲ್ಲ?
ನಾನು ನಾನು ಸಿಂಪಲಾಗಿ ಕೇಳ್ಬಿಡ್ತೀನಿ, ಮೂರು ಬೈ ಎಲೆಕ್ಷನ್ ಯಾಕೆ ಸೋತ್ರಿ?
ಯಾರು ಇವರೆಲ್ಲ?
ಏನಾಯ್ತು ನೋಡಿ ಹೇಳ್ತೀನಿ,
ಹ್ಞೂ
ಈ ಮಾಧ್ಯಮಗಳಲ್ಲಿ ಒಂದು ಮಿಸ್ಕನ್ಸೆಪ್ಷನ್ನು ಅಥವಾ ಜನರಲ್ಲಿ ಒಂದು ಮಿಸ್ಕನ್ಸೆಪ್ಷನ್ನು ನಾವು ತೆಗಿಬೇಕು.
ಒಂದು ನಿಮಿಷ.
ಏನು ಅಂತಂದರೆ, ಟೂ ತೌಸಂಡ್ ಸೆವೆಂಟೀನಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ಸನ್ನು ಬಿಟ್ಟರು, ಅವ್ರು ಮಂತ್ರಿ ಸ್ಥಾನದಿಂದ ಇಳಿಸಿದ ಕೂಡಲೇ. ಅಲ್ಲಿ ಆ ಕಡೆ ಮಹದೇವ ಪ್ರಸಾದ್ ಅವರು ತೀರ್ಕೊಂಡ್ರು ಗುಂಡ್ಲುಪೇಟೆಯಲ್ಲಿ.
ಹೌದು.
ಎರಡು ಬೈ ಎಲೆಕ್ಷನ್ ಆಯಿತು, ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ನಾವು ಏನು ಚಪ್ಪಲಿ ಹೊರದೋಗೋವರೆಗೂ ಊರೂರೆಲ್ಲ ಸುತ್ತಿದ್ದು.
ಹ್ಞೂ
ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಖಾದರ್ ಅವರು ಎಲ್ಲ ಬಂದರು. ಲಾಸ್ಟ್ ಎರಡು ದಿನ ಇದೆಯಲ್ಲ, ಅವ್ರು ತೋರಿಸಿದ ನೋಟಿಗೆ ನಮ್ಮೆಲ್ಲ ಹಾರೆ ಹೋದು, ಎರಡು ಸೀಟ್ ಸೋತೋಗ್ಬಿಟ್ಟು. ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರು ಎಂ ಪಿ ಸೀಟನ್ನು ಅಷ್ಟು ಕ ಮಾರ್ಜಿನಲ್ಲಿ ಸೋತಿಲ್ಲ, ಇಪ್ಪತ್ತಾರು ಸಾವಿರ ಮೂವತ್ತಾರು ಸಾವಿರದಲ್ಲಿ ಓಟದಲ್ಲಿ ಸೋತೋಗ್ಬಿಟ್ರು, ಗುಂಡ್ಲುಪೇಟೆನೂ ಸೋತೋಗ್ಬಿಟ್ಟು. ಅದಾದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಲೋಕಸಭಾ ಚು ಅದು ವಿಧಾನಸಭಾ ಚುನಾವಣೆ ಬಂತು. ಮೈಸೂರಿನಲ್ಲೇ ಸಿದ್ದರಾಮಯ್ಯ ಸಾಹೇಬರು ಸೋತೋದ್ರು, ಮಹಾದೇವಪ್ಪನವ್ರು ಸೋತೋದ್ರು, ಎಲ್ಲರೂ ಸಾಲ ಸೋತೋದ್ರು. ಅಧಿಕಾರದಲ್ಲಿ ಇರುವವರು ಅವರ ಹಣಬಲ ಇನ್ನೊಂದು ಬಲದಿಂದ ಅವ್ರು ಗೆಲ್ತಾರೆ.
ಓಕೆ.
ಅದನ್ನು ಅಪೋಸಿಷನ್ ಅವ್ರು ಮ್ಯಾಚ್ ಮಾಡೋದು ಭಾಳ ಕಷ್ಟ.
ಹ್ಞೂ
ಅದು ಒಂದು ಭಾಗ ಇರುತ್ತೆ. ಹಾಗಂತ ನಾನು ಏನು ಜನ ಎಲ್ಲ ಹಣಕ್ಕೆ ಮಾರ್ಕೋತಾರೆ ಅಂತ ನಾನು ಹೇಳಲ್ಲ.
ಈಗ ಯಡಿಯೂರಪ್ಪನವ್ರು ಸಿ ಎಮ್ ಆಗಿದ್ದಾಗ ಹದಿನೇಳು ರೂಪಾಯಿಗೆ ಹದಿನೈದು ಜನ ನೀವು ಗೆದ್ದಿದ್ರಿ.
ಅದು ಅದು ಆಯಿತು. ಯಡಿಯೂರಪ್ಪನವರು ಸಿ ಎಮ್ ಆಗಿದ್ದರು. ಸಿ ಎಮ್ ಆಗಿದ್ರಲ್ಲಿ ಕೆ ಆರ್ ಪೇಟೆನಲ್ಲಿ ಗೆದ್ದು ನಾವು, ಶಿರಾ ಶಿರಾದಲ್ಲಿ ಗೆದ್ದು, ಓ ನೀವೆಲ್ಲ ಚುನಾವಣೆ ಚಾಣಕ್ಯರು ಅಂತ ನೋಡ್ತೀರಿ, ಆಯಿತಾ. ಈ ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಚುನಾವಣೆ ಒರಿಜಿನಲ್ ಚುನಾವಣಾ ಚಾಣಕ್ಯ ಅಂತ ಇರ್ತಿದ್ರು, ಆಯಿತಾ. ಈಗ ಮಹಾರಾಷ್ಟ್ರದಲ್ಲಿ ಏನಾಯ್ತು ಅದು ಬಿಟ್ಬಿಡಿ. ಆಗ ನಾವು ಎರಡು ಬೈ ಎಲೆಕ್ಷನ್ ಗೆದ್ದಿದ್ವಲ್ಲ ನಾವು, ಈಗ ಸೋತಿದ್ದೀವಿ ನೋಡಿ.
ಹ್ಞೂ
ಅದ್ರದ್ದು ಇವಾಗ ಕಾಂಗ್ರೆಸ್ ಅಧಿಕಾರದಲ್ಲಿ ಬ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಗಿದೆ. ಅವರ ಸ್ಕೀಮ್ಗಳು ಈಗ ನಾವು ಏನದಕ್ಕೆ ತಕರಾರು ಇರ್ಬೋದು, ಅವ್ರ ಸ್ಕೀಮಿಗೂ ಕೂಡ ಒಂದಷ್ಟು ಜನ ಅದ್ರ ಬಗ್ಗೆ ಸದಾಭಿಪ್ರಾಯ ಇಟ್ಕೊಂಡಿರೋರು ಇದ್ದಾರೆ. ಅಭಿವೃದ್ಧಿ ಆಗಲಿಲ್ಲ ಅಂತ ನಾವು ಬೈತಾ ಇದ್ರೂ ಕೂಡ ಅವರ ಏನು ಈ ವೆಲ್ಫೇರ್ ಸ್ಕೀಮ್ಸ್ಗಳಿಂದಾಗಿ ಬೆನಿಫಿಷಿಯರೀಸ್ ಯಾರಿದ್ದಾರೆ ಅವ್ರಿಗೆ ಗ್ರ್ಯಾಟಿಟ್ಯೂಡ್ ಇರ್ಬೋದು.
ಓಕೆ,
ಹಾಗಾಗಿ ಸಿದ್ದರಾಮಯ್ಯ ಸಾಹೇಬರು ಇವಾಗ ಮೂಡ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಈ ಥರ ಹಗರಣ ವಫು ಈ ಥರದ್ದೆಲ್ಲ ವಿಚಾರಗಳು ಬಂದಾಗ ಅವರು ಸಂಕಷ್ಟದಲ್ಲಿದ್ದಾರೆ, ಅವ್ರ ಚೇರ್ ಅಲ್ಲಾಡುತ್ತೆ, ನಾನು ಗೆಲ್ ನೀನು ನಾನು ಉಳಿಬೇಕು ಅಂತಂದರೆ ನೀವು ಗೆಲ್ಲಿಸಿ ಅಂತಂದರು. ಆಗ ಒಂದು ವರ್ಗ ಪೋಲರೈಸ್ ಆಗ್ಬಿಟ್ಟು ಅವ್ರನ್ನ ಕೈ ಹಿಡಿದಿರ್ಬೋದು.
ಅಪೀಲ್ ಆಗಿರೋದು.
ಹಾಗಂತ ಇದೇನು ನಾಯಕತ್ವದ, ಈಗ ವಿಜೇಂದ್ರ ಅವ್ರ ನಾಯಕತ್ವದಲ್ಲಿ ನಾವು ಮೂರು ಸೋತ್ಬಿಟ್ಟು ಅಂತಲ್ಲ, ಸಿದ್ದರಾಮಯ್ಯನವರ ನಾಯಕತ್ವ, ಅವ್ರ ಸರ್ಕಾರ ಇದೆ, ಅವ್ರ ಹತ್ರ ಎಲ್ಲ ಬಲ ಇದೆ, ಆ ಬಲದಲ್ಲಿ ಅವ್ರು ಗೆದ್ದಿದ್ದಾರೆ. ಈಗ ಹಂಗಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟು ಬಿಟ್ಟು ನಾವು ಚುನಾವಣೆ ಮಾಡೋದು ಬೇಡವಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎರಡು ಸಾವಿರದ ಹದಿನೇಳರಲ್ಲಿ ಇದೇ ಥರ ಮಾತಾಡ್ತಿದ್ರು, ಎರಡು ಸಾವಿರದ ಹದಿನೆಂಟರಲ್ಲಿ ಏನಾಯಿತು ಅಂತ ನಾವು ನೋಡಿದ್ದೀವಿ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸ್ಥಿತಿ ನಮ್ದು ಇರ್ಬೋದು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಅಚಲವಾದಂಥ ವಿಶ್ವಾಸ ಇದೆ.